ಇವತ್ತು ನಮ್ಮ ಪ್ರಧಾನ ಕಚೇರಿಗೆ ನಮ್ಮ ರೂಪೇಶ್ ರಾಜಣ್ಣ ಅವರು ಬಂದಿದ್ದಾರೆ. ಅವರು ನಮ್ಮ ಕನ್ನಡದ ಹೋರಾಟಗಾರರು. ಅದಲ್ಲದೆ ಮುಚ್ಚಳಿಕೆಯಲ್ಲಿ ಅಂದ್ರೆ ಇವತ್ತೆಲ್ಲದರಲ್ಲಿ ನಮ್ಮ ಕನ್ನಡಿಗರಿಗೆ ಏನೇ ಅನ್ಯಾಯ ಆದ್ರೂ ಅವರು ಮುಂದಾಳತ್ವ ತಗೊಂಡು ಕನ್ನಡದವ್ರಿಗೆ ನ್ಯಾಯ ಕೊಡಿಸೋ ದಿಕ್ಕಿನಲ್ಲಿ ಹೋರಾಟ ಮಾಡ್ತಿದ್ದಾರೆ. ಅವರು ಒಂದೆರಡು ಮಾತಾಡ್ಸೋಣ.
ಸ್ನೇಹಿತರೆ, ಇವತ್ತು ಬಹಳ ಖುಷಿ ಆಯ್ತು. ನಮ್ಮ ಮಾನವ ಹಕ್ಕುಗಳ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರಾದಂತಹ ನಮ್ಮ ಸುರೇಶ್ ಅವರು ಇವತ್ತು ಬಹಳ ಖುಷಿ ಆಯ್ತು ನನಗೆ ಸನ್ಮಾನ ಮಾಡಿ. ಬಹಳ ಇನ್ನೂ ಹೆಮ್ಮೆ ಅನ್ಸಿದ್ದೇನಪ್ಪ ಅಂದ್ರೆ, ನಮ್ಮ ಸಂವಿಧಾನದ ಪ್ರಸ್ತಾವನೆಯನ್ನ ನನಗೆ ಒಂದು ಬಹುಮಾನವಾಗಿ, ಒಂದು ಗೌರವ ಸಂಕೇತವಾಗಿ ನೀಡಿರ್ತಕ್ಕಂಥದ್ದು. ಸ್ನೇಹಿತರೆ, ಎಲ್ರಿಗೂ ಗೊತ್ತಿದೆ, ಈಗ ರಾಜ್ಯೋತ್ಸವದ ತಿಂಗಳು, ಎಲ್ಲ ಕಡೆ ಕನ್ನಡ ರಾಜ್ಯೋತ್ಸವ ಬಹಳ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. 1956 ನವೆಂಬರ್ 1ರಂದು ಕನ್ನಡ ಮಾತನಾಡ್ತಕ್ಕಂಥ ಎಲ್ಲಾ ಪ್ರದೇಶಗಳನ್ನ ಒಗ್ಗೂಡಿಸಿ ಮೈಸೂರು ರಾಜ್ಯ ಅಂತ ಹೇಳಿ ಸ್ಥಾಪನೆ ಆಯಿತು. 1973ರಲ್ಲಿ ಅದು ಕರ್ನಾಟಕ ಅಂತ ಪುನಃ ಹೆಸರನ್ನ ಇಡಲಾಯಿತು. ಸೊ ಆ ಒಂದು ನೆನಪಿಗೆ ನಾವೆಲ್ಲರೂ ನಮ್ಮ ಹಬ್ಬವನ್ನ ಬಹಳ ಜೋರಾಗಿ ಎಲ್ಲ ಕಡೆ ಆಚರಣೆ ಮಾಡ್ತೀವಿ. ಕನ್ನಡ ಆಚರಣೆಯ ಜೊತೆಗೆ ನಾವು ಅದನ್ನ ನಮ್ಮ ನಿಜ ಜೀವನದಲ್ಲೂ ಆಚರಣೆಗೆ ತರೋದಿದೆಯಲ್ಲ, ಅಲ್ಲಿ ನಮ್ಮ ಕನ್ನಡದ ಉಳಿವು ಇರ್ತಕ್ಕಂಥದ್ದು. ಯಾವುದೇ ಕಂಪನಿಗಳಾಗ್ಲಿ, ಯಾವುದೇ ಒಂದು MNC ಸಂಸ್ಥೆಗಳಾಗ್ಲಿ ಕನ್ನಡಕ್ಕೆ ಪ್ರಾಧಾನ್ಯತೆ ಕೊಡಬೇಕು, ಕನ್ನಡಿಗರಿಗೆ ಪ್ರಾಧಾನ್ಯತೆ ಕೊಡಬೇಕು. ದಯವಿಟ್ಟು ಎಲ್ರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ನಾವು ಈ ಮಣ್ಣಿನ ಮಕ್ಕಳು, ನಮ್ಮ ಕನ್ನಡಿಗರು, ಎಲ್ಲರೂ ಕನ್ನಡವನ್ನು ಉಳಿಸಿ ಬೆಳೆಸಿ, ಜೊತೆಗೆ ಯಾರೇ ಬರ್ಲಿ ಅವರಿಗೆ ಕನ್ನಡ ಕಲಿಸ್ತಕ್ಕಂಥ ಕೆಲಸವನ್ನ ಮಾಡೋಣ. ಜೊತೆಗೆ ನಾವೆಲ್ಲರೂ ಕನ್ನಡ ಕಟ್ತಾ ನಮ್ಮ ಕನ್ನಡಿಗರ ಹಿತಾಸಕ್ತಿಗೋಸ್ಕರ ನಾವೆಲ್ಲರೂ ದುಡಿಯುವಂತ ಕೆಲಸವನ್ನ ಮಾಡೋಣ ಅಂತ ಹೇಳ್ತಾ, ಸುರೇಶ್ ಅವರಿಗೆ, ಅವ್ರ ಸಂಸ್ಥೆಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲಾ ಕನ್ನಡಿಗರಿಗೆ ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.
ಜೈ ಜೈ ಕರ್ನಾಟಕ ಮಾತೆ.